ಆಕಾಶ ಭೂಮಿ ಸುತ್ತಿ ಏಳೇಳು ಬೆಟ್ಟ ಹತ್ತಿ ನಿಮ್ಮಂತೋರ್ ನೋಡಿಲ್ಲ ಕಣ್ರೋ. ಯಾರೋ ಕಾಗೆ ಗೂಬೆಯ ಕಣ್ಣು, ರಂಡೆ ಮುಂಡೇರ ಕಣ್ಣು ನಿಮ್ಮೇಲೆ.
ಆ, ಎಲ್ಲರಿಗೂ ನಮಸ್ತೆ. ಅಂಡ್ ಕೋಟೆ ಮಾರಮ್ಮ, ಮಾರಮ್ಮ ದಂಡಮ್ಮ ಅಂದ್ರೆ ಎಲ್ಲ ನಮ್ಮ ಮನೆ ದೇವ್ರುಗಳಿರ್ತವೆ. ಸೊ ಎಲ್ಲ ಹಳ್ಳಿಯಲ್ಲಿ ಊರೂರು ಮನೆ ದೇವ್ರುಗಳೇ ಎಲ್ಲಾನು. ಸೊ ನಮ್ಮ ಅದು ಸಸಿ ಮಾಡ್ಯಾನೆ ಅಂಡ್ ಸಾಹಿತ್ಯ ಮತ್ತೆ ಸಿಂಗಿಂಗ್ ಎರಡು ಮಾಡ್ಯಾನೆ. ಅಂಡ್ ಹದಿಮೂರು ಗೊತ್ತೇ ನಮಗನೆ ಹದಿಮೂರಕ್ಕೆ. ಸೊ ಮಾರಮ್ಮ ಸಾಂಗ್ ಕೇಳಿದೆ ಇವಾಗ ಅಂಡ್ ತುಂಬ ಅದ್ಭುತವಾಗಿದೆ. ಡ್ಯಾನ್ಸಿಂಗ್ ಸಿನಿಮಾ ಸಾಂಗಲ್ಲಿ ಮಾಡ್ದಂಗಿದೆ, ತುಂಬ ಚೆನ್ನಾಗಿ ಆ, ದೇವಿನ ಚೆನ್ನಾಗಿ ಹೊಗಳಿದ್ದಾರೆ. Style Dance Crew Shivamogga ಅಂತ ಯೂಟ್ಯೂಬ್ ಹಣ ನೋಡ್ಕೊಳ್ರೋ ದಯವಿಟ್ಟು ಇಲ್ಲಿ. ಓಕೆ, ಎಲ್ಲಿ ರಿಲೀಸ್ ಆಗುತ್ತೆ ದಯವಿಟ್ಟು ನಮ್ಗೆ ಯಾವ ಥರ ಸಪೋರ್ಟ್ ಮಾಡ್ತೀರಾ ಎಲ್ಲ ಮತ್ತು ಹೊಸಬ್ರಿಗೆ ಯಾವ ಥರ ಸಪೋರ್ಟ್ ಮಾಡ್ತೀರಾ ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅದು ದೇವಿದು. ಓಕೆ, ಹದಿಮೂರು ಟ್ರೈಲರ್ ಲಾಂಚು ಮತ್ತೆ ಹದಿನೇಳಕ್ಕೆ ಫುಲ್ ಸಾಂಗ್ ಬರುತ್ತೆ ನೋಡಿ. ನಾನು ನೋಡ್ತೀನಿ, ನಾನು ನನ್ನ ಇದರಲ್ಲಿ ಶೇರ್ ಮಾಡ್ತೀನಿ. Okay, thank you, thank you so much, love you, all the best ಮಗನೇ.
ಓ ನೋಡಿ ಇವರ ಕಲಿಬೇಕಪ್ಪ ಕಣ್ಣ
ಅದ್ಭುತವಾದ ಸಾಂಗು, ಸೊ ಕೇಳಿ ಎಂಜಾಯ್ ಮಾಡಿ. Thank you.
ಇಂಥವ್ರು ಭೂಮಿ ಮ್ಯಾಲೆ ಇರ್ಬೇಕಪ್ಪ.